ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಎಳೆ ವಯಸ್ಸಿನಲ್ಲಿ ಬುದ್ಧಿ ಮನಸ್ಸು ಬಹಳ ಸೂಕ್ಷ್ಮವಾಗಿರುತ್ತದೆ. ಆ ವಯಸ್ಸಿನಲ್ಲಿ ಕಲಿಕೆ ಬಹಳ ವೇಗ. ಇದು ಎಲ್ಲರಿಗೂ ತಿಳಿದಿರುವ ವಿಷಯವೇ. ಅಲ್ಲದೆ ತಮ್ಮ ಮನಸ್ಸಿಗೆ ಹಿಡಿಸಿದ್ದನ್ನು ಕಲಿಯುವುದೆಂದರೆ ಎಲ್ಲರಿಗೂ ಉತ್ಸಾಹ ಹೆಚ್ಚೇ. ಆದ್ದರಿಂದ ಕಲಿಕೆ ಇನ್ನೂ ವೇಗ. ಗದಾಧರನಿಗೆ ಧರ್ಮ ಆಧ್ಯಾತ್ಮಗಳೆಂದರೆ ವಿಶೇಷ ಒಲವು ಎಂಬುದೇನೋ ನಿಜವೇ. ಆದರೆ ಹಿಂದಿನ ದಿನ ನೋಡಿದ್ದ ಆ ಬಯಲಾಟದ ಸಂಭಾಷಣೆ, ಅಭಿನಯ, ಹಾಡುಗಳಲ್ಲಿ ಹೆಚ್ಚು ಕಡಿಮೆ ಪ್ರತಿಯೊಂದು ಪದವೂ ಅವನಿಗೆ ಕಂಠಸ್ಥವಾಗಿತ್ತೆಂದರೆ, ಗದಾಧರ ತನ್ನ ಸ್ನೇಹಿತರಿಗೆ ಸೂಕ್ತವಾದ ಒಂದೊಂದು ಪಾತ್ರವನ್ನು ವಹಿಸಿಕೊಟ್ಟು ಮಾತುಕತೆ, ಹಾಡುಗಳಲ್ಲಿ ಸಾಧ್ಯವಾದಷ್ಟನ್ನು ಅವರಿಗೆ ಉರುಹಾಕಿಸಿದ. ತಾನು ನಾಯಕನ ಪಾತ್ರ ವಹಿಸಿ ಬಯಲಾಟವನ್ನು ಆಡಿಸಿಯೇ ಬಿಟ್ಟ. ಬಳಿಯ ಹೊಲಗಳಲ್ಲಿ ಉಳುತ್ತಿದ್ದ ಮುಗ್ಧ ಗ್ರಾಮಸ್ಥರೆಲ್ಲ ಇದನ್ನು ಕಂಡು ಆನಂದಿಸಿದರು. ಆದರೆ ಬಯಲಾಟವನ್ನು ಒಂದೇ ಒಂದು ಸಾರಿ ಕಂಡ ಹುಡುಗರು ಅಷ್ಟನ್ನೆಲ್ಲ ಕಂಠಸ್ಥ ಮಾಡಿಕೊಂಡು ಬಿಟ್ಟಿದ್ದಾರಲ್ಲ, ಅದು ಹೇಗೆ ಸಾಧ್ಯವಾಯಿತು ಎಂದು ಅವರಿಗೆಲ್ಲ ವಿಸ್ಮಯ. ಗದಾಧರನ ಹಲವು ಹವ್ಯಾಸಗಳಲ್ಲಿ ಚಿತ್ರ ಬರೆಯುವುದು ಒಂದಾಗಿತ್ತು. ಅದರಲ್ಲಿ ಅವನ ಪ್ರತಿಭೆ ಸಾಕಷ್ಟು ಸ್ಪಷ್ಟವಾಗಿಯೇ ವ್ಯಕ್ತವಾಗಿತ್ತು. ಆದರೆ ಈಗ ಅವನು ನಾಟಕದ ಅಭ್ಯಾಸ, ಅಭಿನಯ ಪ್ರದರ್ಶನಗಳಲ್ಲಿ ಮುಳುಗಿದ್ದರಿಂದ ಚಿತ್ರಕಲೆ ಸ್ವಲ್ಪ ಹಿಂದಾಗಿತ್ತು. ಇದು ಸ್ವಾಭಾವಿಕವೇ. ಆದರೂ ಸಮಯ ಸ್ಫೂರ್ತಿ ಎದ್ದಾಗ ಅವನ ಚಿತ್ರಕಲಾ ಪ್ರತಿಭೆ ಪ್ರಕಟವಾಗು ವಾಗದಿರುತ್ತಿರಲಿಲ್ಲ. ಒಮ್ಮೆ ಅವನು ಗೌರಹಾಟಿಯಲ್ಲಿರುವ ತನ್ನ ತಂಗಿ ಸರ್ವಮಂಗಳೆಯ ಮನೆಗೆ ಹೋಗಿದ್ದ. ಅಲ್ಲಿ ಸರ್ವಮಂಗಳೆ ಅತ್ಯಂತ ಹರ್ಷದಿಂದ ಹಸನ್ಮುಖಿಯಾಗಿ ತನ್ನ ಗಂಡನಿಗೆ ಉಣಬಡಿಸುವುದನ್ನು ಹಾಗೂ ಇತರ ಸೇವೆ ಮಾಡುವುದನ್ನು ನೋಡಿದ. ಆ ದೃಶ್ಯ ಅವನ ಮನಮುಟ್ಟಿತು. ಹೃದಯದಿಂದ ಸ್ಫೂರ್ತಿ ಉಕ್ಕಿತು. ಇದರ ಪರಿಣಾಮವಾಗಿ ಅವನು ಆ ದಂಪತಿಗಳ ಆನಂದಮಯ ಜೀವನವನ್ನು ಅಭಿವ್ಯಕ್ತಗೊಳಿಸುವ ಒಂದು ಚಿತ್ರವನ್ನು ಬರೆದೇ ಬಿಟ್ಟ. ತುಂಬು ಜೀವಕಳೆಯಿಂದ ಕೂಡಿದ ಆ ಚಿತ್ರವನ್ನು ಕಂಡು ಮನೆ ಮಂದಿಯೆಲ್ಲ ಬಹಳ ಸಂತೋಷಪಟ್ಟರು. ಎಲ್ಲರ ಬಾಯಲ್ಲೂ ಆ ಚಿತ್ರದ ವರ್ಣನೆಯೇ.
ಗದಾಧರನ ಮತ್ತೊಂದು ಹವ್ಯಾಸ ಬೊಂಬೆಗಳನ್ನು ತಯಾರಿಸುವುದು. ಧಾರ್ಮಿಕ ಪ್ರವೃತ್ತಿಯವನಾದ ಅವನು ಅದೂ ಇದೂ ವಿಗ್ರಹ ತಯಾರಿಸಲೊಲ್ಲ. ಅವನು ಮಾಡಿದರೆ ದೇವದೇವಿಯರ ವಿಗ್ರಹಗಳನ್ನೇ. ವಿಗ್ರಹದ ಅಂಗಾಂಗಗಳು ಮಾಟವಾಗಿರಬೇಕು, ಆಯಾ ದೇವದೇವಿಯರಿಗೆ ತಕ್ಕುದಾದ ಆಭರಣಗಳಿರಬೇಕು, ವಿಗ್ರಹದ ಶೋಭೆ ಹೆಚ್ಚುವಂತೆ ಸೂಕ್ತ ವರ್ಣ ವಿನ್ಯಾಸಗಳಿರಬೇಕು. ಇವೆಲ್ಲಕ್ಕಿಂತ ಹೆಚ್ಚಾಗಿ ವಿಗ್ರಹದ ಮುಖದಿಂದ ದೈವಿಕ ಕಳೆ ಉಕ್ಕಿ ಹರಿಯುತ್ತಿರಬೇಕು. ಗದಾಧರನ ಕೈಚಳಕದಿಂದ ಇಷ್ಟೂ ವಿವರಗಳು ವಿಗ್ರಹದಲ್ಲಿ ಮೂಡಿಬರುತ್ತಿದ್ದುವು. ವಿಗ್ರಹ ಮಾಡಿ ಸುಮ್ಮನೆ ಒಂದು ಕಡೆ ಪ್ರದರ್ಶನಕ್ಕಿಡುತ್ತಿರಲಿಲ್ಲ ಅವನು. ತನ್ನ ಸ್ನೇಹಿತರನ್ನು ಸೇರಿಸಿಕೊಂಡು ಅದಕ್ಕೆ ವಿಧಿವತ್ತಾದ ಪೂಜೆಯನ್ನೂ ಮಾಡುತ್ತಿದ್ದ, ಪ್ರಸಾದವನ್ನೂ ಹಂಚುತ್ತಿದ್ದ. ಬರುಬರುತ್ತಾ ಗದಾಧರ ಶಾಲೆಗೆ ಹೋಗುವುದು ನಿಂತೇ ಹೋಯಿತು. ಆದರೆ ಅವನು ಸಮಯವನ್ನು ಹಾಳು ಮಾಡುತ್ತಿರಲಿಲ್ಲ. ಒಂದೋ ತನ್ನ ವಿವಿಧ ಹವ್ಯಾಸಗಳಲ್ಲಿ ಮಗ್ನನಾಗಿರುತ್ತಿದ್ದ, ಇಲ್ಲವೇ ತಾಯಿಯ ಮನೆಗೆಲಸದಲ್ಲಿ ನೆರವಾಗುತ್ತಿದ್ದ. ಅವನ ಕೆಲಸಗಳೆಲ್ಲ ಅವನ ಕೆಲಸಗಳಲ್ಲಿ ಮುಖ್ಯವಾದುದೆಂದರೆ ಅಣ್ಣನ ಮಗ ಅಕ್ಷಯನನ್ನು ಆಟವಾಡಿಸುವುದು. ತಾಯಿ ಇಲ್ಲದ ತಬ್ಬಲಿ ಆ ಮಗು. ಗದಾಧರನಿಗೆ ಆ ಮಗುವಿನ ಮೇಲೆ ತುಂಬ ಅಕ್ಕರೆ, ತುಂಬ ಸಹಾನುಭೂತಿ. ತಾಯಿ ಚಂದ್ರಮಣಿ ಮನೆಗೆಲಸದ ಕಡೆಗೆ ಪೂರ್ಣ ಗಮನ ಕೊಡಲು ಅನುಕೂಲಿಸುವಂತೆ ಮಗುವನ್ನು ಮಡಿಲಲ್ಲೆತ್ತಿಕೊಂಡು ಆಟವಾಡಿಸುತ್ತಾ ತಮಾಷೆ ಮಾಡುತ್ತಾ ಅದನ್ನು ಖುಷಿಯಾಗಿಟ್ಟಿರುವುದು ಗದಾಧರನ ಒಂದು ದಿನಚರಿಯೇ ಆಯಿತೆನ್ನಬಹುದು. ಹೀಗೆಯೇ ಕಳೆಯಿತು ಮೂರು ವರ್ಷ. ಧನ್ಯವಾದಗಳು. ಇಂದಿಗೆ ಅಧ್ಯಾಯ ಹದಿನಾರು ಸಂಪೂರ್ಣವಾಯಿತು. ಮುಂದಿನ ಸಂಚಿಕೆಯಲ್ಲಿ ಹೊಸ ಅಧ್ಯಾಯವನ್ನ ಪ್ರಾರಂಭಿಸೋಣ. ಜೈ ಶ್ರೀ ಮಾತಾ.